ಆನಂದ್ ಅವರು ನಗರಸಭಾ ಸದಸ್ಯರು ನಮ್ಮ ಚಿಹ್ನೆಯ ಅಡಿ ಗೆದ್ದು ಈಗ ಕಾಂಗ್ರೆಸ್ಗೆ ಹೋಗಿದ್ದಾರೆ. ಅವರ ಸ್ವಇಚ್ಛೆ, ಅವರು ಕಾಂಗ್ರೆಸ್ಗೆ ಹೋಗಿದ್ರೆ ಅದು ಅವರ ಇದಕ್ಕೆ ನಾವೇನು ಅದಕ್ಕೆ ಖಂಡಿಸ್ತಾ ಇಲ್ಲ. ಇರೋರು ಇರ್ತಾರೆ, ಹೋಗೋರು ಹೋಗ್ತಾರೆ. ನಾವು ಏನಕ್ಕೆ ಇವತ್ತು ಪ್ರೆಸ್ ಮೀಟ್ ಕರೆದಿರೋದು ಅಂದರೆ, ನಮ್ಮ ಅಧ್ಯಕ್ಷ ಆದಂಥ ಪಾಪಣ್ಣಿಯವ್ರು ಹೇಳ್ದಂಗೆ ಅವರು ಮೊನ್ನೆ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಯೋಗೇಶ್ವರ್ ಗೆದ್ದಾಗ ಏನೋ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದಾರೆ. ಆ ಮಾತಿನ ಬರದಲ್ಲಿ ಏನು ಮಾಡಿದ್ದಾರೆ, ದೇವೇಗೌಡರ ಬಗ್ಗೆ, ಕುಮಾರಸ್ವಾಮಿಯವ್ರ ಬಗ್ಗೆ, ಯಡಿಯೂರಪ್ಪ ಅವ್ರ ಬಗ್ಗೆ ಇವರಿನ್ನ ಆ ಮಟ್ಟಕ್ಕೆ ಮಾತಾಡೋ ಅಂತ ಇದಿಲ್ಲ, ಅವರೇನು ಕೆಲಸ ಮಾಡಿಲ್ಲ, ಆದ್ದರಿಂದ ಜನ ಅವರನ್ನು ತಿರಸ್ಕರಿಸಿದ್ದಾರೆ ಅಂದಿದ್ದಾರೆ. ಈಗ ದೇವೇಗೌಡರು ಏನು ಮಾಡಿದ್ದಾರೆ ಅಂತ ನಮ್ಮ ನಾಡಿನ ಜನತೆಗೆ, ದೇಶದ ಜನತೆಗೆ ಗೊತ್ತಿದೆ, ನಾವೇನೋ ಅದ್ರ ಬಗ್ಗೆ ಹೇಳಬೇಕಾಗಿಲ್ಲ. ಕುಮಾರಣ್ಣ ಅವರು 2 ಸತಿ ಅಲ್ಲಿ ಚನ್ನಪಟ್ಟಣದಲ್ಲಿ ಎಲೆಕ್ಷನ್ನಿಗೆ ನಿಂತಾಗ ನಾಮಿನೇಷನ್ ಹಾಕಿ 2 ದಿವಸ ಕ್ಯಾನ್ವಾಸ್ ಮಾಡಿದ್ದಾರೆ. ಜನ ಅವರನ್ನ ಮೊದಲನೇ ಬಾರಿ 16,000 ಮತದಿಂದ, ಎರಡನೇ ಬಾರಿ 28,000 ಮತದಿಂದ ಗೆಲ್ಸ್ಕೊಂಬಂದಿದ್ದಾರೆ. ಈ ಬಾರಿ ಏನಂದರೆ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ. ಈಗ ನಾವೆಲ್ಲ ಕಡೆ ನೋಡ್ದಂಗೆ ಉಪಚುನಾವಣೆಗಳು ನಡೆಯೋದು ಎಲ್ಲಿ ಗೌರ್ಮೆಂಟ್ ಇರುತ್ತೆ ಅದ್ರ ಪರ ನಡ್ಕೊಂಡು ಹೋಗುತ್ತೆ, ಅದೇನೇ ಇದರಲ್ಲೇನು ಹೊಸದೇನಲ್ಲ. ಆಮೇಲೆ ನಿಖಿಲ್ ಅವರೇನೋ ಎದುರ್ಕೊಂಡು ಹೋಗೋ ಅಂಥ ಸ್ವಭಾವದವರಲ್ಲ, ಅವ್ರು ಅವತ್ತೂ ಕಾರ್ಯಕರ್ತರ ಜೊತೆ ಇದ್ದಾರೆ, ಇವತ್ತೂ ಸಹ ಸೋತರೂ ಸಹ ಮಂಡ್ಯ ಜನತೆನಾಗಲಿ, ರಾಮನಗರ ಜನತೆನಾಗಲಿ, ಚನ್ನಪಟ್ಟಣ ಜನತೆನಾಗಲಿ ಎಲ್ಲೂ ಕೈ ಬಿಟ್ಟು ಹೋಗೋ ಅಂಥ, ಪಲಾಯನ ಮಾಡೋ ಅಂಥ ಕೆಲಸ ಆಗಿಲ್ಲ. ಅವ್ರು ಇವತ್ತು ಪಾರ್ಟಿಲಿದ್ದು ಪಾರ್ಟಿನ ಸದೃಢವಾಗಿ ಸಂಘಟನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರ ಪರ ನಾವೆಲ್ಲ ನೆಲಮಂಗಲದ ಯೂತ್ ಇದರಲ್ಲೇನಿದ್ದೀವಿ ಎಲ್ಲ ನಾವು ಅವ್ರ ಜೊತೇಲಿದ್ದೀವಿ. ಆಮೇಲೆ ಈಗ ನಮ್ಮ ಕಾನೂನು ಘಟಕದ ಕನಕರಾಜ್ ಅವರು ಹೇಳಿದ್ರು ಪಕ್ಷಾಂತರಿಗಳ ಬಗ್ಗೆ. ಏನೋ ನಮ್ಮ ಶಾಸಕರು ಹೊಸ್ದಾಗಿ ಗೆದ್ದಿದ್ದಾರೆ, ಸಂತೋಷ. ಅವರು ನಮಗೂ ಶಾಸಕರೇ, ಇವತ್ತು ನೆಲಮಂಗಲ ಜನತೆಗೆ ಎಲ್ಲರಿಗೂ ಶಾಸಕರೇ. ಅವರು ಗೆದ್ಯೋದಕ್ಕೆ ಮುಂಚೆ ನಾನು ನೆಲಮಂಗಲ ಕೆರೆ ಕ್ಲೀನ್ ಮಾಡಿಸ್ತೀನಿ, ಬಿನ್ನಮಂಗಲ ಕೆರೆ ಕ್ಲೀನ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಗೆದ್ದಾದ ನಂತರ ಮುಖ್ಯಮಂತ್ರಿಗಳನ್ನ ಕರ್ಕೊಂಬಂದು 1,000 ಕೋಟಿಗೆ ಗುದ್ಲಿ ಪೂಜೆ ಮಾಡಿಸ್ಬಿಟ್ಟೆ ನಾನು, 1,000 ಕೋಟಿ ತಂದೆ ಅಂತ ಎಲ್ಲ ಹೇಳಿದ್ರು. ಅದು ನಮ್ಮ ಶಾಸಕರು ಹಿಂದೆ ನಿಮ್ಮ ಮಾಧ್ಯಮಗೋಷ್ಠಿ ಮಾಡಿದಾಗ ಸವಾಲು ಹಾಕಿದರು. ಒಂದೇ ಒಂದು ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿರೋ ಮುಖ್ಯಮಂತ್ರಿ ಸಹಿ ಹಾಕಿರೋ ಅಂತ ಒಂದೇ ಒಂದು ನೀವು ಕಡತ ತೋರಿಸಿ ನಮಗೆ, ನಾನಿದ್ದಾಗ ಏನು ಸ್ಯಾಂಕ್ಷನ್ ಮಾಡಿಸ್ಕೊಂಬಂದಿದೆ ಅದು ಗುದ್ಲಿ ಪೂಜೆ ಮಾಡಿಸಿ ಕೆಲಸ ಮಾಡಿಸ್ತಾ ಇದ್ದೀರಾ ಅಂತ. ಅದು ಎಲ್ಲೂ ಸಹ ಶಾಸಕರು, ಈಗಿನ ಶಾಸಕರು ಬಂದು ಅದನ್ನು ಎಲ್ಲೂ ಸಹ ಆ ಸವಾಲಿಗೆ ಉತ್ತರಿಸಲಿಲ್ಲ. ಇಲ್ಲಿ ಅದು ಈಗ ಅವರು ನೆಲಮಂಗಲ ನಗರೋತ್ಥಾನ ಫಂಡ್ಸ್ನ ನನ್ನ ಫಂಡು ಅಂದ್ಕೊಂಡು ಏನೇನೋ ಕೆಲಸ ಮಾಡ್ತಾಯಿದ್ದಾರೆ. ಅದು ಏನು ಇಲ್ಲಿ ಮೋರಿ ಮಾಡಿಸೋದು, ರೋಡ್ ಹಾಕ್ಸೋದು ಅದು ದೊಡ್ಡ ವಿಚಾರ ಅಲ್ಲ. ನೆಲಮಂಗಲ ಜನತೆಗೆ ಶಾಶ್ವತ ಕುಡಿಯುವ ನೀರಿನ ಯೋಜನೆ ತಗೊಂಬನ್ನಿ, UGD ಮಾಡಿಸಿ, ನೆಲಮಂಗಲ ಕೆರೆ ಬಿನ್ನಮಂಗಲ ಕೆರೆನ ಕ್ಲೀನ್ ಮಾಡಿಸಿ, ಅದು ನಿಮ್ಮ ಸಾಧನೆ ಅಂತ ನಾವು ಹೇಳ್ತೀವಿ. ಅದನ್ನು ಬಿಟ್ಟು ನೀವು ಮೋರಿ ಮಾಡಿಸ್ತಾ ಇದ್ದೀನಿ, ನಾನು ಟಾರ್ ಹಾಕಿಸ್ತಾ ಇದ್ದೀನಿ, ಈಗ UGD ಬಂದರೆ ತಿರ್ಗಾ ಅದನ್ನೆಲ್ಲ ಕೀಳಬೇಕು. ಫಸ್ಟ್ UGD ಮಾಡಿ ಟಾರ್ ಹಾಕಿ, ಈ ಥರ ಇದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಶಾಸಕರೇ. ದಯಮಾಡಿ ದ್ವೇಷದ ರಾಜಕಾರಣ ಮಾಡಬೇಡಿ. ಈಗ ನಿಮಗೆ ವೋಟ್ ಕೊಟ್ಟಿರೋರು ಕಾಂಗ್ರೆಸ್ನವರೇ ಆದರೂ ಸಹ ನೆಲಮಂಗಲ ತಾಲೂಕಿನ ಜನತೆಯೆಲ್ಲ ನಿಮ್ಮ ಮಕ್ಕಳು ಥರ, ನೀವು ಎಲ್ಲರನ್ನೂ ಸರಿಸಮವಾಗಿ ತಗೊಂಡು ಹೋಗಬೇಕು. ದಯಮಾಡಿ ಇಲ್ಲೆಲ್ಲೂ ದ್ವೇಷದ ರಾಜಕಾರಣ ಮಾಡಬೇಡಿ. ಆಮೇಲೆ ಆನಂದ್ ಅವ್ರಿಗೂ ಸಹ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ, ದಯಮಾಡಿ ನೀವು ದೇವೇಗೌಡರ ಬಗ್ಗೆ, ಕುಮಾರಣ್ಣವ್ರ ಬಗ್ಗೆ ಮತ್ತು ಯಡಿಯೂರಪ್ಪ ಅವರ ಸಾಧನೆ ಏನು ಅಂತ ತಿಳ್ಕೊಂಡು ಮಾತಾಡಿ. ಜನ ಸುಮ್ಮನೆ ಅವ್ರನ್ನ 2 ಸರಿ 4 ಸರಿ ಪ್ರಧಾನಮಂತ್ರಿ ಇದೆಲ್ಲ ಮಾಡಿಲ್ಲ. ಸುಮ್ಮನೆ ಕೆಲಸ ಮಾಡ್ದಂಗೆ ಇದ್ದಿದ್ರೆ ಅವ್ರನ್ನ ಮನೆಗೆ ಕಳಿಸ್ತಾಯಿದ್ರು. ಈಗ 19 ಸೀಟ್ 19 ಇದ್ದಿದ್ದು 18 ಆಗಿದೆ ನಮ್ದು, ಹಂಗಂತ ಏನು ಎದೆಗುಂದಿಲ್ಲ. ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಕೇವಲ 14 ಸೀಟು, 280 ವಿಧಾನಸಭೆ ಸೀಟಲ್ಲಿ ಕೇವಲ 14 ಸೀಟ್ ಇದೆ. ಇದು ನೀವು ಸಹ ಪರಾಮರ್ಶೆ ಮಾಡ್ಕೊಬೇಕು ನಿಮ್ಮ ಪಾರ್ಟಿ ಬಗ್ಗೆ, ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಿ. ನೀವೇನು ಸಂಭ್ರಮಾಚರಣೆ ಮಾಡಿದ ತಪ್ಪು ಅಂತ ನಾವಿಲ್ಲಿ ಹೇಳ್ತಾ ಇಲ್ಲ. ನೀವು ಆ ಮಾತಿನ ಬರೋದಲ್ಲಿ ಏನು ಮಾತಾಡೋಕೆ ಹೊರಟಿದ್ದೀನಿ ಅನ್ನೋದು ತಿಳ್ಕೊಂಡು ಇದು ಮಾಡಬೇಕು. ಆಮೇಲೆ ಶಾಸಕರು ಈಗ ಏನು ವೃಷಭಾವತಿ ನದಿ ನೀರು ತರಕ್ಕೆ ಹೋಗ್ತಾ ಇದ್ದಾರೆ ನೆಲಮಂಗ್ಲಕ್ಕೆ, ದಯಮಾಡಿ ನಮ್ಗೆ ಅದು ಬೇಡ. ಯಾಕಂದರೆ ಈಗ ಬಿಡದಿ ಸೈಡು ಮತ್ತು ಕೋಲಾರ ಸೈಡೆಲ್ಲ ನಾವು ನೋಡ್ತಾ ಇದ್ದೀವಿ, ನದಿ ನೀರು ಮೋರಿ ನೀರನ್ನೆಲ್ಲ ಅಲ್ಲಿ ಬಿಟ್ಟು ಎಲ್ಲೋ ಕ್ಲೀನ್ನೆಸ್ ಇಲ್ಲದೆ ಮೋರಿ ನೀರನ್ನೇ ಡೈರೆಕ್ಟಾಗಿ ಬಿಡ್ತಾ ಇದ್ದೀರಾ. ದಯಮಾಡಿ ಆ ವೃಷಭಾವತಿ ನದಿ ನೀರು ನಮ್ಮ ತಾಲೂಕಿನ ಜನತೆಗೆ ಬೇಡ. ನೀವು ಬೇಕಾದರೆ ಎತ್ತಿನೊಳೆದು ತೊಗೊಂಬನ್ನಿ ಕುಡಿಯೋ ನೀರಿನ ಯೋಜನೆಗೆ, ಅಥವಾ ಕಾವೇರಿ, ನೀವು ಈ ಹಿಂದೆ ಹೇಳಿದ್ದೀರಾ ಕಾವೇರಿ ನದಿ ನೀರು ತರ್ತೀವಿ ಅಂತ, ಕಾವೇರಿ ನದಿ ನೀರು ಕೊಡಿ, ಶಾಶ್ವತ ನೀರಾವರಿ ಯೋಜನೆ ಮಾಡಿ, ನಮಗೆ ಕುಡಿಯೋ ನೀರಿನ ಯೋಜನೆ ಮಾಡಿ ನಗರಸಭೆ ವ್ಯಾಪ್ತಿಗೆ ಅನ್ನೋ ಮುಖಾಂತರ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.